ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಭುಜಗಳಲ್ಲಿ ನೋವು, ಕುತ್ತಿಗೆಯ ಭಾಗದಲ್ಲಿ ನೋವಿರುತ್ತೆ, ಕೈಗಳಲ್ಲಿ ಏನೋ ಶಕ್ತಿನೇ ಇರೋದಿಲ್ಲ, ಯಾಕೋ ಇತ್ತೀಚೆಗೆ ಕೈಗಳೆಲ್ಲ ತುಂಬಾ ಶೇಕ್ ಆಗತ್ತೆ, ಏನ್ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳ್ತಿರ್ತಾರಲ್ಲ, ಅವ್ರೆಲ್ರಿಗೂ ಯೂಸ್ ಆಗುವಂತ ಎರಡೇ ಎರಡು ಸಿಂಪಲ್ ಎಕ್ಸಸೈಸ್ ನ ತಿಳಿಸ್ತೀನಿ. ಇದನ್ನ ಮಾಡೋದಕ್ಕೆ ನಿಮ್ಗೆ 2ರಿಂದ 3 ನಿಮಿಷ ಕೂಡ ಬೇಕಾಗೋದಿಲ್ಲ. ನೀವು ಇದನ್ನ ಒಂದ್ ವಾರ ಟ್ರೈ ಮಾಡಿ ನೋಡಿ, ಭುಜಗಳಲ್ಲಿ ಇರುವಂತಹ ನೋವೆಲ್ಲ ಕಂಪ್ಲೀಟ್ ಆಗಿ ಮಾಯ ಆಗ್ಬಿಡತ್ತೆ, ಕುತ್ತಿಗೆಯ ಭಾಗದ ನೋವು ಮಾಯ ಆಗತ್ತೆ, ನಿಮ್ಮ ಕೈಗಳಿಗೆ ಎನರ್ಜಿ ಬಂದಂತೆ ಆಗತ್ತೆ. ತುಂಬಾ ಸಿಂಪಲ್ ಎಕ್ಸಸೈಸು, ಎಲ್ಲರೂ ಟ್ರೈ ಮಾಡ್ಬೋದು. ಹಾಗಿದ್ರೆ ಹೇಗೆ ಈ ಎಕ್ಸಸೈಸ್ ನ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ, ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ, ನನ್ನ ಪೇಜ್ನ ಇನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ. ಅವಾಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸು ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ತುಂಬಾ ಸಿಂಪಲ್ ಎಕ್ಸಸೈಸು, ಹೇಗ್ ಮಾಡೋದು ಅಂತ ಈಗ ತಿಳಿಸ್ತೀನಿ. ನೀವು ಗೋಡೆ ಕಡೆ ಮುಖ ಮಾಡ್ಕೊಂಡು ನಿಂತ್ಕೋಬೇಕು, ಅಥವಾ ನೀವು ಹಣೆಗೆ ಒಂದು ಬಟ್ಟೆಯನ್ನಾದ್ರೂ ಹೀಗೆ ಇಟ್ಕೋಬಹುದು, ಒಂದು ಟವೆಲ್ ಅನ್ನಾದ್ರೂ, ಅಥವಾ ಗೋಡೆಗೆ ಹೀಗೆ ತಲೆಯನ್ನ ಟಚ್ ಮಾಡಿ ಕೂಡ ನಿಂತ್ಕೊಳ್ಬಹುದು. ನೋಡಿ, ಈ ರೀತಿ ಆರಾಮಾಗಿ ನಿಂತ್ಕೊಳ್ಳಿ. ನೋಡಿ, ಜಸ್ಟ್ ಹೀಗೆ. ಈ ರೀತಿ ನೀವು 20 ಕೌಂಟ್ಸ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫುಲ್ ನಿಮ್ಮ ಕೈಗೆ, ಕುತ್ತಿಗೆಯ ಭಾಗಕ್ಕೆಲ್ಲ ತುಂಬಾ ಒಳ್ಳೆ ಎಕ್ಸಸೈಸ್ ಆಗತ್ತೆ ಅಂತಾನೆ ಹೇಳ್ಬೋದು. ಈಗ ನೆಕ್ಸ್ಟ್ ಎಕ್ಸಸೈಸು, ನಿಮ್ಮ ಎರಡು ಕೈಗಳನ್ನ ಈ ರೀತಿ ನೇರವಾಗಿ ಚಾಚ್ಕೊಳ್ಳಿ. ಈ 4 ಬೆರಳುಗಳನ್ನ ಈ ರೀತಿ ಫೋಲ್ಡ್ ಮಾಡಿ, ಹೆಬ್ಬೆರಳು ಈ ರೀತಿ ಮೇಲ್ಮುಖವಾಗೇ ಇರ್ಲಿ. ನೋಡಿ, ಜಸ್ಟ್ ಹೀಗೆ. ಎಷ್ಟು ಸಾಧ್ಯನೋ ಅಷ್ಟು ಕೈ ಹಿಂದಕ್ಕೆ ಹೋಗ್ಬೇಕು. ಆದಷ್ಟು ನಿಧಾನವಾಗಿ ಮಾಡ್ಕೊಳ್ಳಿ, ತುಂಬಾ ಪೇನ್ ಇದ್ರೆ.
ಕುತ್ತಿಗೆ ಭಾಗದ ನೋವು, ಭುಜಗಳಲ್ಲಿ ತುಂಬಾ ಜನಕ್ಕೆ ಭುಜಗಳಲ್ಲಿ ನೋವಿರುತ್ತೆ, ಅದೆಲ್ಲವೂ ಕೂಡ ಮಾಯ ಆಗುತ್ತೆ. ತುಂಬಾ ಸಿಂಪಲ್ ಎಕ್ಸಸೈಸ್, ಬಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಮೊದಲನೇ ಸಲ ಮಾಡಿದಾಗಲೇ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ನಿಮ್ಗೇನಾದ್ರೂ ಭುಜಗಳಲ್ಲಿ ನೋವು, ಕುತ್ತಿಗೆ ಭಾಗದಲ್ಲಿ ನೋವಿದ್ರೆ, ಕೈಗಳು ಪದೇ ಪದೇ ಶೇಕ್ ಆಗೋದು, ಕೈಯಲ್ಲಿ ಎನರ್ಜಿನೇ ಇಲ್ಲ ಅನ್ಸೋದು, ಈ ರೀತಿಯ ಸಮಸ್ಯೆ ಉಂಟಾಗ್ತಿದ್ರೆ ಈ ಎರಡು ಎಕ್ಸಸೈಸ್ನ ಟ್ರೈ ಮಾಡಿ. ರಿಸಲ್ಟ್ ಅನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.